ಇಂದು ನಮ್ಮೊಂದಿಗೆ ನಾಗೇಶ್ ಕುಮಾರ್ ಯು.ಎಸ್ ನಿರ್ಮಾಪಕರಾದಂಥ ಫಾಲ್ಗುನಿ ಮತ್ತು ಕಸ್ಟಡಿ ಈಗಾಗಲೇ 4 ಚಿತ್ರಗಳನ್ನು ನಿರ್ಮಿಸಿರುವಂಥ ನಿರ್ಮಾಪಕರು ನಮ್ಮ ಸ್ಟುಡಿಯೋದಲ್ಲಿ ಇವತ್ತಿದ್ದಾರೆ. Sir, welcome to Silverscreen23 YouTube channel.
ನಮಸ್ಕಾರ.
ನಿಮ್ಮ ಚಿತ್ರ ರಿಲೀಸ್ ಮಾಡಲಿಕ್ಕೆ ನೀವು ಇವತ್ತು ತಯಾರಿಲಿದ್ದೀರಿ. ಮೊನ್ನೆ ಟ್ರೈಲರು ಎಲ್ಲ ರಿಲೀಸ್ ಮಾಡಿದಿರಿ.
ಹೌದು.
ಒಂದು ಕನ್ನಡ ಚಿತ್ರರಂಗದಲ್ಲಿ ಒಂದು ಇತಿಹಾಸ ಅಂತ ಕಾಣುತ್ತೆ. ಒಂದೇ ದಿನ 2 ಚಿತ್ರಗಳನ್ನು ನಿರ್ಮಿಸಿದಂಥ ನಿರ್ಮಾಪಕರು, ನಿರ್ದೇಶಕರು ರಿಲೀಸ್ ಆಗ್ತಾ ಇರೋದು ಇದೇ ಮೊದಲು ಅಂತ ಕಾಣ್ತಾ ಇದೆ. ಏನು ಹೇಳ್ತೀರಾ ಇದ್ರ ಬಗ್ಗೆ ನೀವು?
ಇಲ್ಲ, ಹಾಗೇನಿಲ್ಲ. ಈ ರೀತಿ ಅನೇಕ ಉದಾಹರಣೆಗಳು ಇದ್ದಾವೆ, ಇಲ್ಲವೇ ಇಲ್ಲ ಅಂತಿಲ್ಲ. ಈಗ ಒಂದಿಷ್ಟು ನಮ್ಮಲ್ಲೂ ಬದಲಾವಣೆಗಳಾಗಿದ್ದಾವೆ. ಫಾಲ್ಗುಣಿ ಒಂದು ನನ್ನ ಕಮರ್ಷಿಯಲ್ ಸಿನಿಮಾನ ಮಾಡ್ಕೊಂಡು ಬಂದಿರೋನಿಗೆ ಇದೊಂದು ಹೊಸ ಅನುಭವ ಅಷ್ಟೆ.
ನಾಗೇಶ್ ಕುಮಾರ್ ಅವರು ಕಮರ್ಷಿಯಲ್ ಚಿತ್ರಗಳನ್ನೇ ಮಾಡ್ತಾ ಇದ್ದಿದ್ದು, ಅಂದರೆ ಇಲ್ಲಿವರೆಗೂ ಮಾಡಿರೋದು. ಈ ಫಾಲ್ಗುಣಿಯಲ್ಲಿ ಹಾರ್ಟ್ ಮೂವಿಯಾ ಅಥವಾ ಏನು ಅಂತ?
ಒಂಥರ ನೀವೇನು ಬೇಕಾದ್ರೂ ಅಂದ್ಕೊಳ್ಬಹುದು, ಆದರೆ ಕಮರ್ಷಿಯಲ್ ಸಿನಿಮಾ ಅಲ್ಲ. ಒಂದು ಅದು ಕಮರ್ಷಿಯಲ್ ಸಿನಿಮಾ ಅಂತೂ ಅಲ್ಲ. ಹಾಗಂತ ಅದು ಒಂದು ನೈಜವಾಗಿ ಹೋಗ್ತಕ್ಕಂಥ ಒಂದು ಪ್ರಯೋಗಾತ್ಮಕ ಸಿನಿಮಾ, ನೈಜತೆ ಇರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ನೀವು ನೋಡಿದಾಗ ಅನೇಕರಿಗೆ ಆ ಸಿನಿಮಾ ಇಷ್ಟ ಆಗಬಹುದು, ಇಲ್ಲ ಅಂತ ನಾನು ಹೇಳೋದಿಲ್ಲ, ಇಷ್ಟ ಆಗೇ ಆಗತ್ತೆ. ಯಾಕೆಂದರೆ ಇವಾಗ ನಾನು ಹೇಗಿದ್ದೀನಿ ಅದೇ ರೀತಿ ಆ ಸಿನಿಮಾದಲ್ಲೂ ಇದೆ. ನಿಜ ಹೇಳಬೇಕು ಅಂದರೆ ಓವರಾಲ್ ಆ ಸಿನಿಮಾದಲ್ಲಿ ಒಂದಿಷ್ಟು ಏನು ಕ್ಯಾಮ್ರಾ ಮುಂದೆ ಬಂದಿರತಕ್ಕಂಥ ಕಲಾವಿದರು 3 ಅಥವಾ 4 ಜನ ಇರಬಹುದೇನೋ ಅಷ್ಟೇ. ಅದು ಬಿಟ್ಟರೆ ಅದರಲ್ಲಿ ಮಾಡಿರ್ತಕ್ಕಂಥ ಬೇರೆ ಎಲ್ಲ ಪಾತ್ರಗಳು, ಇನ್ಕ್ಲೂಡಿಂಗ್ ಮೇನ್ ಕ್ಯಾರೆಕ್ಟರ್, ನಾವು ಏನು ಹೀರೋ ಅಂತ ಹೇಳ್ತೀವಲ್ಲ, ನಾಯಕ ನಟ ಅಂತ ಏನು ಹೇಳ್ತೀವಿ, ಫಾಲ್ಗುಣಿ ಸಿನಿಮಾದಲ್ಲಿ ಆ ಒಂದು ಕ್ಯಾರೆಕ್ಟರು ಸಹ ಮೊದಲ ಬಾರಿಗೆ ಕ್ಯಾಮ್ರಾ ಮುಂದೆ ಬಂದಿರತಕ್ಕಂಥದ್ದು. ಅವನಿಗೆ ಏನೂ ಸಹ ಗೊತ್ತಿಲ್ಲ ಹುಡುಗಂಗೆ. ಕ್ಯಾಮ್ರಾ ಅಂದರೆ ಏನು, ಇನ್ನೊಂದಂದ್ರೆ ಏನು, ಮತ್ತೊಂದ್ರೆ ಏನು ನನಗೂ ಪೂರ್ತಿಯಾಗಿ ಗೊತ್ತಿಲ್ಲ, ವೆರಿ ಫ್ರ್ಯಾಂಕಾಗಿ ಹೇಳ್ತೀನಿ. ಆದರೆ ಒಂಚೂರು ನಾವು ಇದೇ ಇಂಡಸ್ಟ್ರಿನಲ್ಲಿ ಇವಾಗ ಇರೋದ್ರಿಂದ ಒಂದು ಚೂರಾದರೂ ನಮಗೆ ಗೊತ್ತಿರುತ್ತೆ ಏನು ಎತ್ತ ಹೇಗೆ ಅಂತ. ಅವನಿಗೆ ಒಂದು ಮೇಕಪ್ಪು ಹಾಕಿ ಗೊತ್ತಿಲ್ಲದೆ ಇರ್ತಕ್ಕಂಥ ಒಬ್ಬ ಹುಡುಗನ, ಒಂದು ಗ್ರಾಮೀಣ ಪ್ರತಿಭೆಯನ್ನು ಫಾಲ್ಗುಣಿ ಸಿನಿಮಾದ ಮುಖಾಂತರ ತೋರಿಸ್ತಾ ಇದ್ದೀನಿ. ಒಂದೇ ಒಂದು ಪಾತ್ರ ಅಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಆ ಸಿನಿಮಾದಲ್ಲಿ ಬರ್ತಕ್ಕಂಥ ಎಲ್ಲ ಪಾತ್ರ, ಒಂದು 2 3 4 ಪಾತ್ರಗಳನ್ನು ಬಿಟ್ಟರೆ ಎಲ್ಲರೂ ಸಹ ಫಸ್ಟ್ ಟೈಮ್ ಕ್ಯಾಮ್ರಾನ ಫೇಸ್ ಮಾಡ್ತಾ ಇರೋರು. ಇದು ಒಂದು ರಿಸ್ಕ್ ಫ್ಯಾಕ್ಟರ್.
ಆ ರಿಸ್ಕ್ ಫ್ಯಾಕ್ಟರನ್ನು ನಾವು ತೊಗೊಂಡಿದ್ದೀವಿ. ಯಾಕೆ ತೊಗೊಂಡೆ ಈ ಸರಿ ಅಂದರೆ, ಒಂದಿಷ್ಟು ಎಲ್ಲೋ ಗೆಲುವಿನ ಬಗ್ಗೆ ನಾನು ಇವಾಗ ಆಲ್ರೆಡಿ ತಮಗೆ ತಿಳಿಸಿದೆ. ಹೋದ ಸರಿ ಬಂದಾಗ ಬಂದಾದ ನಂತರ ಒಂದು ವಾರದಲ್ಲೋ 15 ದಿನದಲ್ಲೋ ಭೀಮಾ ಬಂತು. ಈಗ ಆಲ್ರೆಡಿ sufromso ಬಂದಿದೆ, ಹಿಟ್ಟಾಗಿದೆ. ಸೊ ಇದನ್ನು ಎಲ್ಲೋ ಒಂದು ಕಡೆ ನಾವು ನೋಡ್ಕೊಂಡು ಹೋದಾಗ ಒಂದು ಎಕ್ಸ್ಪೆರಿಮೆಂಟಲನ್ನು ನಾವು ಮಾಡ್ತಾನೇ ಇರಬೇಕಾಗತ್ತೆ. ಹಾಗೆ ಎಕ್ಸ್ಪೆರಿಮೆಂಟಲ್ಗಳನ್ನು ಮಾಡುವಾಗ ಇವತ್ತಿನ ದಿನ ನಾವು ಆಲ್ರೆಡಿ ಸಿನಿಮಾ ನಿರ್ಮಾಣ ಮಾಡಿ ಗೊತ್ತಿರೋದ್ರಿಂದ ಕೆಲವೇಳೆ ಏನು ದೊಡ್ಡ ಲೆವೆಲ್ನ ರಿಸ್ಕ್ ತೊಗೊಳ್ಳದೆ ಪುಟಾಣಿ ರಿಸ್ಕ್ ತೊಗೊಂಡು ಏನಾದರೂ ಆಗಬಹುದಾ ಅನ್ನೋದು ಯಾವುದು ಫಾಲ್ಗುಣಿನಲ್ಲಿ ಎರಡು ತಮಗೆ ತಿಳಿಸ್ತೀನಿ. ಫಾಲ್ಗುಣಿ ಒಂದು ಕತೆ ಇರ್ತಕ್ಕಂಥದ್ದು, ಒಂದು ಕಥಾಹಂದರ ಇರ್ತಕ್ಕಂಥದ್ದು, ನೈಜ ಘಟನೆಯನ್ನು ನಿರ್ದೇಶಕರ ಪ್ರಕಾರ ಒಂದು ನೈಜ ಘಟನೆಯನ್ನು ಸಿನಿಮಾ ಮುಖಾಂತರವಾಗಿ ತೋರ್ಸೋಕ್ಕೆ ಹೋಗಿರೋದು. ಯಾವುದೇ ರೀತಿಯ ಆಡಂಬರವೂ ಇಲ್ಲದೆ. ನೀವೇನಂತೀರ ಇವತ್ತಿನ ದಿನ ಕಟ್ಟಿಂಗ್ಸ್ ಹಂಗಿರಬೇಕಾಗಿತ್ತು, ಕಟ್ಟಿಂಗ್ಸ್ ಹಿಂಗಿರಬೇಕಾಗಿತ್ತು, ಟ್ರೈಲರ್ ಹಂಗಿರಬೇಕಾಗಿತ್ತು, ಸಾಂಗ್ಸ್ ಹಿಂಗಿರಬೇಕಾಗಿತ್ತು, ಫೈಟ್ಸ್ ಹಂಗಿರಬೇಕಾಗಿತ್ತು, ಕ್ಯಾಮ್ರಾ ಈ ಆ್ಯಂಗಲ್ನಿಂದ ಬರಬೇಕಾಗಿತ್ತು, ಇವೆಲ್ಲ ಸಾಮಾನ್ಯವಾಗಿ ಸಿನಿಮಾ ಭಾಷೆಗಳು. ಒಂದಿಷ್ಟು ವಿಚಾರಗಳನ್ನು ಅದೂ ಇದ್ದು ಅದರ ಜೊತೆಗೆ ನೈಜತೆಗೆ ಒತ್ತು ಕೊಡಬೇಕು ಅಂದಾಗ ಅದಕ್ಕೆ ಅದರದ್ದೇ ಆದ ಒಂದು ಮೌಲ್ಯ ಇರುತ್ತೆ. ಅದನ್ನು ನಿರ್ದೇಶಕರು ಆ ಸಿನಿಮಾದಲ್ಲಿ ಮಾಡಿದ್ದಾರೆ. ನಿರ್ದೇಶಕರದ್ದೇ ಕತೆ ಅದು, ಜೆ ಜೆ ಶ್ರೀನಿವಾಸ್ ಅವರದ್ದೇ ಕತೆ. ನಾವು ಯಾಕೆಂದರೆ ಒಂದು ಲೈನ್ ಹೇಳಿದ್ದ ಅಷ್ಟೇ ನನಗೆ, ಇದ್ರ ಮೇಲೆ ಹಣ ಮಾಡ್ತೀನಿ ಅಂತ. ನಾನು ರೆಡಿ ಇದ್ದಿಲ್ಲ. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಬ್ರೇಕ್ ತೊಗೊಂಡಿದ್ದೀನಿ ಸಿನಿಮಾ ನಿರ್ಮಾಣದಿಂದ ಅಂತ. ಸೊ ಹೀಗೆ ಮಾತುಕತೆಯಲ್ಲಿದ್ದಾಗ ಬಜೆಟ್ ಇಲ್ಲದೆ ಅಂದರೆ ಝೀರೋ ಅಲ್ಲ, ಏನು ಈ ಕಮರ್ಷಿಯಲ್ ಅಂದಾಗ ಕೋಟಿ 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 ಬರ್ತದೆ. ಆ ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡದೆ ಏನು ಬೇಕೋ ಅದನ್ನು, ಒಂದು ಸಿನಿಮಾ ಅಂದರೆ ನಿಮಗೂ ಗೊತ್ತಿದೆ ಇವಾಗ ಒಂದು 3/4 ಗಂಟೆನೋ ಎರಡೋ ಎರಡು ಕಾಲೋ ಎರಡು, ಅಲ್ಲಿಗೆ ಒಂದು ಸಿನಿಮಾ ಅಂತ ಆಗುತ್ತೆ, ಫ್ಯೂಚರ್ ಮೂವೀಸ್ ಅಂತ ಆಗುತ್ತೆ. ಅದಕ್ಕೆ ಏನು ಬೇಕೋ ಅದನ್ನು ನಿರ್ದೇಶಕರು ಅದರಲ್ಲಿ ಮಾಡಿದ್ದಾರೆ.
ಈ ಫಾಲ್ಗುಣಿ ಸಿನಿಮಾನ ಒಂದು ಎಕ್ಸ್ಪೆರಿಮೆಂಟಲಾಗಿ ಮಾಡಿದ್ದೀರಿ.
ಹೌದು.
ಈ ಸಿನಿಮಾನ ಈಗ ಹೊಸ ಕಲಾವಿದರುಗಳನ್ನೇ ಆಯ್ಕೆ ಮಾಡ್ಕೊಂಡು ಮಾಡಿದ್ದೀರಿ. ನಿರ್ಮಾಪಕರು ಬಂಡವಾಳ ಬರ್ತಾ ಇಲ್ಲ ಅನ್ನೋ ಟೈಮಲ್ಲಿ ನೀವು ಇಂಥ ಒಂದು ಫಾಲ್ಗುಣಿ ಸಿನಿಮಾ ಮಾಡೋಂಥ ಧೈರ್ಯ ಮಾಡಿದ್ದಾದರೂ ಹೆಂಗೆ?
ಧೈರ್ಯನೇ, ಇದೇನು ಧೈರ್ಯ ಅಲ್ಲ ಸರ್. ಸರ್ ನನಗೆ ಹೇಳಬೇಕು ಅಂದರೆ ಇವಾಗಲೂ ಸಹ ನನಗೆ ಒಂದು ಕಥೆನ ಇಟ್ಕೊಂಡು ಮಾಡಿದ್ರೆ, ಇದು ಬಜೆಟ್ ವಿಚಾರದಲ್ಲಿ ನಾನು ಹೇಳ್ತಾ ಇರೋದು ಅಷ್ಟೇ ಸರ್. ಇವತ್ತಿನ ದಿನ ಸುಮ್ಮನೆ ವೆರಿ ಸಿಂಪಲ್ಲು ಸರ್. ಸರ್ ಒಂದು 10 ಕೋಟಿ ಆಗತ್ತೆ ಸರ್ ಒಂದು ಸಿನಿಮಾ ಮಾಡೋಣ ಅಂತ ನೀವೇ ನಿರ್ಮಾಪಕರು ಅಂತ ಇಟ್ಕೊಳ್ಳಿ, ನಿಮ್ಮ ಹತ್ರ ಯಾರಾದ್ರು ಬಂದರೆ ನೀವು ಯೋಚನೆ ಮಾಡ್ತೀರಾ, ಯಾಕೆಂದರೆ ನಿಮ್ಮ ಹತ್ರ 10 ಕೋಟಿ ಇದೆಯೋ ಇಲ್ವೋ ಅನ್ನೋದು. ಅದೇ ಡಿವೈಡೆಡ್ ಬೈ ಒಂದಿಷ್ಟನ್ನು ಹಾಕ್ಕೊಂಡ್ಬಿಡಿ ಸರ್. ಸುಮ್ಮನೆ ಫಾರ್ ಎಕ್ಸಾಂಪಲ್, ನಾನು ಒಂದೊಂದು ಪೈಸೆಗೂ ಇಲ್ಲಿ ಬೆಲೆ ಇದೆ ಸರ್, ಒಂದು 25 ಲಕ್ಷದಲ್ಲಿ ಒಂದು ಸಿನಿಮಾ ಮಾಡ್ಬೋದು ಅಂತ ಹೇಳಿದ್ರೆ 25 ಲಕ್ಷ 10 ಕೋಟಿ, ಓಕೆನಾ? ನಿಮಗೆ ಏನು ಅನಿಸುತ್ತೆ? ಒಂದು ಸಿನಿಮಾನ 25 ಲಕ್ಷದಲ್ಲೂ ಮಾಡ್ಬೋದಾ? ಒಂದು ಸಿನಿಮಾನ 30 ಲಕ್ಷದಲ್ಲಿ ಮಾಡ್ಬೋದಾ? ಒಂದು ಸಿನಿಮಾನ 50 ಲಕ್ಷದಲ್ಲಿ ಮಾಡ್ಬೋದಾ ಅನ್ನೋದು ಬರುತ್ತೆ. ಆವಾಗ ನೀವೇನು ಮಾಡ್ತೀರಾ? ಮಾಡಬಹುದಲ್ವಾ, ನನ್ನ ಹತ್ರ ಇದೆ ಹೆಂಗೋ ಒಂಚೂರು ಹೇಗೋ ಒಂಚೂರು ಸರ್ಸ್ಬಿಟ್ಟು ಮಾಡೋಣ ಅನ್ನೋ ಭಾವನೆಗೆ ಬರ್ತೀರ. ಇವತ್ತಿನ ದಿನ ಇದು ಏನು ಈ ಒಂದು ಮೂಮೆಂಟ್ನಲ್ಲಿ ನನಗನ್ನಿಸ್ದಾಗೆ ಬೇಕಾಗಿದೆ ಅಂತ. ಯಾಕೆಂದರೆ ಇವತ್ತಿನ ದಿನ ಸಿನಿಮಾಗಳು ಗೆಲ್ತಾ ಇದ್ದಾವೆ, ಯಾವ ಸಿನಿಮಾಗಳು ಗೆಲ್ತಾ ಇದ್ದಾವೆ, ಎಷ್ಟು ಪರ್ಸೆಂಟೇಜ್ನಲ್ಲಿ ಗೆಲ್ತಾ ಇದ್ದಾವೆ ಅನ್ನೋದನ್ನು ನಾವು ನೀವು ಮತ್ತೊಮ್ಮೆ ಯೋಚನೆ ಮಾಡಬೇಕಾಗುತ್ತೆ. ಯಾಕೆಂದರೆ ನಿಮ್ಮ ಹತ್ರನೂ ಇವತ್ತಿನ ದಿನ ಆ ಒಂದು ಡಾಟಾ ಬೇಸ್ ಇದೆ. ಆ ಸಿನಿಮಾಗಳು ಎಲ್ಲಿಗೆ ಹೋಗಿದ್ದಾವೆ? ಆಫ್ಟರ್ ಥಿಯೇಟರ್ನಲ್ಲಿದ್ದಾಗ ಯಾರು ಜನಗಳು ನೋಡಿದ್ರು? ಆ ಸಿನಿಮಾ ಅಂತ ಬಂದಿತ್ತ? ನೀವು ಸಿನಿಮಾದವರು, ನಾವು ಸಿನಿಮಾದವರು, ನಾವು ಒಂದು ಡಾಟಾ ಬೇಸ್ ಇಟ್ಕೊಂಡಿರ್ತೀವಿ. ಓ, ಜನ್ವರಿನಲ್ಲಿ ಎಷ್ಟಾಯಿತು, ಫೆಬ್ಬಲ್ಲಿ ಎಷ್ಟು ಬಂದಿದೆ, ಮಾರ್ಚಲ್ಲಿ ಎಷ್ಟು ಬಂದಿದೆ, ಇವಾಗ ಜುಲೈನ ಎಂಡ್ನಲ್ಲಿ ಎಷ್ಟು ಬಂದಿದೆ, ಆಗಸ್ಟ್ ಫಸ್ಟ್ ವೀಕ್ ಇವಾಗ ಬಂತು, ಈ ವಾರದಲ್ಲಿ ಇಷ್ಟು ರಿಲೀಸ್ ಆಗಿದ್ದಾವೆ ಅಂತ. ಗೆಲುವು ಸೋಲು ಅನ್ನೋದು ನಿಮಗೂ ಸಹ ಗೊತ್ತಿರುತ್ತೆ, ನಮಗೂ ಗೊತ್ತಿರುತ್ತೆ. 50 ದಿನ ಓಡಿದ ಸಿನಿಮಾಗಳೆಲ್ಲ ಗೆದ್ದಿರಲ್ಲ, 100 ದಿನ ಓಡಿದ ಸಿನಿಮಾಗಳು ಗೆದ್ದಿರಲ್ಲ. 150 days, 200, 1 year ಈಗಿನ ಕಾಲಕ್ಕೆ ನಾನು ಹೇಳ್ತಾ ಇರೋದು, ಎಲ್ಲವೂ ಗೆದ್ದಿರಲ್ಲ. ಯಾವುದೋ 2 ವಾರ ಸೂಪರ್ ಡೂಪರ್ ಆಗಿ ಓಡಿರೋ ಸಿನಿಮಾಗಳು ನಿರ್ಮಾಪಕನಿಗೆ ಒಂದು ಹಣವನ್ನು ಮಾಡಿಕೊಡ್ತಕ್ಕಂಥ ಪರಿಸ್ಥಿತಿ ಇವತ್ತಿದೆ. ಯಾಕೆಂದರೆ ಮೊದಲಿದ್ದಂಗೆ ಎ ಸೆಂಟ್ರ್ನಲ್ಲಿ ಮುಗಿಬೇಕು, ಆಮೇಲೆ ಬಿಗೆ ಹೋಗಬೇಕು, ಆಮೇಲೆ ಸಿಗೆ ಹೋಗಬೇಕು, ಆಮೇಲೆ ಇದು ಏನು ಇನ್ನೊಂದಿತ್ತಲ್ಲ ಇದರದ್ದು, ಅಲ್ಲಲ್ಲ ಹೈದ್ರಾಬಾದಲ್ಲ, ಈ ABC ಆದಮೇಲೆ ಈ ಇದನ್ನು ಹಾಕ್ಕೊಂಡು ಕೂತ್ಕೊಳ್ಳೋರು ಕೆಳಗಡೆ ನೆಲದ ಮೇಲೆ, I forgot that word.
ಹೈದ್ರಾಬಾದು, ಬಾಂಬೆ, ABC
Okay, touring ಟ್ಯಾಕೀಸ್ಗಳು ಇಂಥವೆಲ್ಲ ಅಲ್ಲಿಗೆ ಹೋಗಬೇಕು ಅನ್ನೋದಕ್ಕೆ 2-3 ವರ್ಷ ಆಗ್ತಿತ್ತು.
touring talkies.
ಈಗ ಹಾಗಲ್ಲ, ಇವತ್ತಿನ ದಿನ ಡೇ ಒನ್ನೇ ಎಲ್ಲ ಕಡೆಗೆ ಹೊರ್ಟೋಗ್ತವೆ. ನಿಮಗೆ ಪ್ರಪಂಚದ ಯಾವುದೇ ಮೂಲೆಯಲ್ಲೂ ಸಹ ಡೇ ಒನ್ ನೋಡ್ಬೋದು ಇವತ್ತು ಸಿನಿಮಾಗಳು. ಮೊದಲು ಹಂಗಿದ್ದಿಲ್ಲ, ರೀಲ್ನಲ್ಲಿ ಇದ್ದಿದ್ದರಿಂದ.
Number of theatre expand ಆಗಿದೆ ಈಗ.
ಹೌದು, ನಂಬರ್ ಆಫ್ ಥಿಯೇಟ್ರ್ನಲ್ಲೂ ಇವತ್ತಿನ ದಿನ ಒಟ್ಟಿಗೆ ಬಿಡ್ತಾರೆ. ಇವತ್ತಿನ ನೀವು ಎಲ್ಲಿಂದ ಎಲ್ಲೇರಿ ಎಲ್ಲಿಗೆ ಬೇಕಾ, ಪ್ರಪಂಚದಲ್ಲಿ ಎಲ್ಲಿಗೆ ಬೇಕಾದ್ರೂ ಬಿಟ್ಬಿಡ್ಬೋದು ಅಲ್ವಾ? ಹಾಗಾಗಿರೋದ್ರಿಂದ ಟೆಕ್ನಾಲಜಿ ಚೇಂಜ್ ಆಗಿದೆ. Let's see ಏನಾಗುತ್ತೆ ಅನ್ನೋದು.
ಸರ್, ಪ್ರೇಕ್ಷಕರಿಗೆ ಫಾಲ್ಗುಣಿ ಹೆಂಗೆ ರುಚಿಸ್ಬೋದು?
ಗೊತ್ತಿಲ್ಲ ಸರ್, ನಾನು ಹೇಳ್ತೀನಲ್ಲ, ಸಿ ಇದರಲ್ಲಿ ನಾನು ಯಾವುದೇ ರೀತಿಯ ನಿರ್ಧಾರವನ್ನು ಈಗಲೇ ಹೇಳೋದು ತಪ್ಪಾಗುತ್ತೆ. ಯಾಕೆಂದರೆ ರುಚಿಸುತ್ತೆ, ರುಚಿಸಲ್ಲ, ಇನ್ನೊಂದನ್ನೋದು. ಸರ್, ರುಚಿಸತಕ್ಕಂಥ ಸಿನಿಮಾಗಳು ನಾನು ನೋಡಿ ನನ್ನ ಕೆಲವು ಸ್ನೇಹಿತರದ್ದು ನನಗೆ ಕಣ್ಣಲ್ಲಿ ನೀರು ಬಂತು. ಯಾಕೆ ಗೊತ್ತಾ? ಅಂಥ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಅಯ್ಯೋ, ನೋಡಿದ್ರೆ 4 ಜನ ಇಲ್ವಲ್ಲ ಥಿಯೇಟ್ರ್ನಲ್ಲಿ. ನಾವೇ ಯಾರೋ 20 ಜನ ಒಂದು ಶೋಗೆ ಹೋಗ್ಬಿಟ್ಟು ನಾವಿರೋ 20 ಜನಕ್ಕೆ ಇನ್ನು ಇಬ್ಬರು ಇಲ್ವಲ್ಲ ಜೊತೆಯಲ್ಲಿ. ಇಂಥ ಉದಾಹರಣೆಗಳು ನಾನು ಈ ವರ್ಷದಲ್ಲಿ 10 ಕೊಡ್ತೀನಿ ನಾನು ನಿಮಗೆ. ಎಲ್ಗೂ ಇಲ್ಲಿ ಕೆಲವು ವೇಳೆ ನೋಡಿ ಸರ್, ಫಸ್ಟ್ ಆಫ್ ಆಲು ಒಂದು ಸಿನಿಮಾ ಚೆನ್ನಾಗಿದೆ ಅಂದಾಗ ಅದರ ಪ್ರಮೋಷನನ್ನು ನೀವು ಹೇಗೆ ಮಾಡ್ಕೊಂಡು ಹೋಗ್ತೀರಾ ಅನ್ನೋದು ಇಲ್ಲಿ ಮೇಯ್ನ್ ಥೀಮ್. ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ನಾನೊಬ್ಬ ನಿರ್ಮಾಪಕ ಇವತ್ತಿನವರೆಗೂ. ನಾನು ಇಲ್ಲಿ ಮಾತಾಡ್ತೀನಿ ಅಂದ್ಬಿಟ್ಟು ನಾಳೆ ದಿನ ಬಿಡುಗಡೆ ಆಗ್ತಾ ಇರ್ತಕ್ಕಂಥ ಸಿನಿಮಾ ಓ ಅಂದರೆ ಅದಲ್ಲ, ಅದು ನನಗಿನ್ನೂ ಗೊತ್ತಿಲ್ಲ. ನಾನು ಒಬ್ಬ ಇವತ್ತಿನವರೆಗೂ ಒಬ್ಬ ನಿರ್ಮಾಪಕ ಅಷ್ಟೇ ನಾನು. ಓಕೆ, ನಾನು ನಿರ್ದೇಶಕ ಆಗಿಲ್ಲ. ನಿರ್ದೇಶಕ ಆಗಿದ್ದರೆ ನೀವು ಈ ಪ್ರಶ್ನೆನ ನನ್ನನ್ನು ಕೇಳಬಹುದಿತ್ತು. ಸೊ that ಎಲ್ಲೋ ಒಂದು ಕಡೆ ಹೋದಾಗ ನೋಡಬೇಕು. ಮತ್ತು ಒಂದು ಸಿನಿಮಾ ಆ ಗೆಲುವು ನಮ್ಮೆಲ್ಲರಿಗೂ ಇವತ್ತು ಹುಮ್ಮಸ್ಸು ತಂದಿರೋದು ಸತ್ಯ. ಅದು ಬೇಕಾಗಿತ್ತು, ಆ ಒಂದು ಬೂಸ್ಟ್ ಬೇಕಾಗಿತ್ತು. ಅದ್ರ ಬಗ್ಗೆ ನಿಜಕ್ಕೂ ಸಹ ಸಂತೋಷ ಇದೆ. ಸೊ ಈಗ ಪಾಲ್ಗುಣಿದು ತಾವು ಕೇಳ್ತಾ ಇದ್ದೀರಾ ಸರ್, ಸತ್ಯವಾಗಿ ಹೇಳ್ತಿದ್ದೀನಿ, ನೀವು ನಂಬ್ತಿರೋ ಇಲ್ವೋ, ಒಂದು ಪ್ರೀತಿ ವಿಶ್ವಾಸಕ್ಕೆ ಅದು ಶುರು ಮಾಡಿದ್ದಂಥ ಒಂದು ಸಿನಿಮಾ ಸರ್. ನಿರ್ದೇಶಕರಾದಂಥ ಜೆ ಜೆ ಶ್ರೀನಿವಾಸ್ ಅವ್ರನ್ನ ಇವಾಗಲೂ ಬೇಕಾದ್ರೆ ಫೋನ್ ಮಾಡಿ ಕೇಳಿ ನೀವು. ನನಗೆ ಅವನು ಸಹ ತುಂಬ ಸರಿ ರೇಗಿಸ್ತೀನಿ, ನೀನು ನನಗೆ ಸ್ಕ್ರಿಪ್ಟೇ ಕೊಡಲಿಲ್ಲ ಕಾಣೋ ಅಂತ. ಕೊಡಲೇ ಇಲ್ಲ ಇವತ್ತು. ಅಣ್ಣ, ನನ್ನ ಮೇಲೆ ಒಂದು ಗ್ಯಾರಂಟಿ, ಇದು ನನ್ನ ಸಿನಿಮಾ. ನಾಳೆ ದಿನ ಚೆನ್ನಾಗಿದೆ ಅಂದರೂ ಯಾರಾದರೂ ನನ್ನನ್ನು ಹೊಗಳಲಿ, ನಿಂಗೆ ದುಡ್ಡು ಬರಲಿ. ಯಾರು ಬೈದರು ನಾನು ರೆಡಿ ಇದ್ದೀನಿ ಅಣ್ಣ ಬೈಸ್ಕೊಳ್ಳೋಕ್ಕೆ, ಏನು ತಲೆ ಕೆಡಿಸ್ಕೊಳ್ಬೇಡ. ಒಂದು ನೈಜ ಘಟನೆಗೆ ಒಂದಿಷ್ಟು ಸಿನಿಮ್ಯಾಟಿಕ್ ಟಚ್ ಕೊಟ್ಬಿಟ್ಟು ನಾನು ಇದನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ಏನು ತಾವು ಹೇಳಿದ್ರಿ, ಇಲ್ಲಿವರೆಗಿನ ಈ 4 ಸಿನಿಮಾದಲ್ಲಿ ಗಣಿ ಬಿ ಕಾಂ ಪಾಸ್ ಒಂದು ಮಾತ್ರ ನನಗೆ ಪರಿಪೂರ್ಣವಾಗಿ ಗೊತ್ತಿತ್ತು. ಮೊದಲನೇದು ಸಿನಿಮಾ ರಂಗನೇ ಗೊತ್ತಿದ್ದಿಲ್ಲ, ಎರಡನೇ ತಿಳ್ಕೊಂಡು ಮಾಡಿದೆ, ಮೂರನೇದು ಏನು ನಾವು ಎಲ್ಲ ಒಟ್ಟಾಗಿದ್ದೀವಿ ಅವಾಗ, ಏ ಬಿಡುವ ನೆಕ್ಸ್ಟ್ ಹೊಡಿಯೋಣ, ಈ ಸರಿ ಹತ್ರ ಹತ್ರ ಬಂದಿದ್ದೀವಿ, ಸೆಮಿಫೈನಲ್ ಬಂದಿದ್ದೀವಿ ಈ ಸರಿ, ನೆಕ್ಸ್ಟ್ ಫೈನಲಲ್ಲಿ ಚಚ್ಚೋಣ ಅಂತ ಹೋದ್ವಿ, ಸೆಮಿಫೈನಲಲ್ಲಿ ಹೊಡೆಸ್ಕೊಂಡ್ವಿ. ಸೊ ಈಗ ಇದು ಏನಪ್ಪ ಅಂದರೆ, ನನ್ನ ಪ್ರಕಾರ ಹೇಳಬೇಕು ಅಂದರೆ ಈಗ ಇನ್ನೂ ಇದು ಹೊರಗಡೆ ಬಂದಿಲ್ಲದೆ ಇರೋದ್ರಿಂದ ನೋಡೋಣ. ಹಾಗೇನೆ ನಾನು ಹೇಳಬೇಕು ಅಂದರೆ, ಫಾಲ್ಗುನಿ ಏನೇ ಆದರೂ ಸಹ ನಿಮ್ಮ ಸ್ಟುಡಿಯೋಗೆ ಮತ್ತೆ ಇದೇ ಒಂದು ಖುಷಿಯಿಂದ ಬರ್ತೀನಿ ಸರ್. ಅದು ಗೆಲ್ತು ಅಥವಾ ಇನ್ನೊಂದಾಯಿತು ಅಥವಾ ಆ್ಯಾವ್ರೇಜ್ ಆಯಿತು, ಅದು ನಿರ್ದೇಶಕರ ಸಿನಿಮಾ. ನಿರ್ದೇಶಕರ ಸಿನಿಮಾ ಇವಾಗಲೂ ಬೇಕಾದ್ರೆ ಕೇಳಿ, ನಾನು ಹೇಳ್ತಾ ಇದ್ದೀನಲ್ಲ, ಅವರ ಒಂದು ಇಚ್ಛೆಗೆ ತಕ್ಕಂತೆ ನೈಜತೆಯನ್ನು ತೆಗೆದುಕೊಂಡು, ಅಲ್ಲಿ ನೈಜತೆ ಅನ್ನೋದನ್ನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ.
ನೈಜತೆ ಸರ್.
ನಾನು ನನ್ನ ನಿರ್ದೇಶಕನ ನಾನು ಬಿಟ್ಕೊಡಕ್ಕೆ ರೆಡಿ ಇಲ್ಲ ಈ ವಿಚಾರದಲ್ಲಿ. ಯಾಕೆಂದರೆ ನಾನು ಹೇಳಿದ್ದಿಲ್ಲ, ಹೇಳ್ತೀನಿ, ನೈಜತೆಯನ್ನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸೋದು ನಿಜಕ್ಕೂ ಕಷ್ಟದ ಕೆಲಸ ಕೆಲವೆಡೆ.
ಖಂಡಿತ
ಸರ್. ನಾನು ನೋಡಿದ್ದೀನಿ ಎಲ್ಲಾದರೂ ಒಬ್ಬ ಡೈರೆಕ್ಟರು ಕಾಲನ್ನು ಇಷ್ಟು ಮೂರು ಇದು ಏನು ಮೂರು ಇದು ಒಳಗಡೆ ಸ್ಟಿಚ್ ಹಾಕ್ಸ್ಕೊಂಡಿದ್ದ ಅಂದರೆ ಮೂರು ಬೆರಳಿಗೆ, ಸಿನಿಮಾ ಬಿಟ್ಟು ನಾನು ಹೇಳ್ತಾ ಇದ್ದೀನಿ, ನನಗೆ ಅವನ ಮೇಲೆ ಒಂದು ಮಾಡಿದಾನಲ್ಲ, ಅಷ್ಟು ಕಷ್ಟಪಟ್ಟು ಮಾಡಿದ್ದಾನಲ್ಲ, ಸಿನಿಮಾ ಮೇಲೆ ಎಲ್ಬೋ ಕಾಣಬೇಕು, ಅದು ನಾನು ಒಪ್ಕೊಳ್ತೀನಿ. ಇವತ್ತಿನ ದಿನ ನಾನು ಈ ರೀತಿ ಮಾತಾಡ್ತೀನಿ ಅಂದರೆ ಇನ್ನೊಬ್ಬರು ಒಂದು ರೀತಿಯನ್ನೆಲ್ಲ ಅರ್ಥ ಮಾಡ್ಕೊಳ್ತಾರೆ. ಯಾಕೆಂದರೆ ಇವತ್ತಿನ ದಿನ ನಿಮಗೂ ಗೊತ್ತಿದೆ ಸೋಷಿಯಲ್ ಮೀಡಿಯಾ ಹೇಗಿದೆ ಅನ್ನೋದು.
ಖಂಡಿತ.
ಆದರೆ ಕಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಅದು ನಿರ್ದೇಶಕ ಜೆ ಜೆ ಶ್ರೀನಿವಾಸ್ ಮಾಡಿದ್ದಾನೆ. ಅದ್ರ ಬಗ್ಗೆ ನಾನು ಯಾವುದೇ ರೀತಿಯ ಇದೂ ಇಲ್ಲ. ಯಾಕೆಂದರೆ ನಾನು ಹೇಳ್ತೀನಲ್ಲ, ಫಾಲ್ಗುಣಿ ಏನೇ ಆದರೂ ಯಾವುದೇ ರೀತಿ ದುಃಖನೂ ಇಲ್ಲ. ಹಾಗಂತ ಅದರಲ್ಲಿ ಒಂದು ಮೆಸೇಜ್ ಇಟ್ಕೊಂಡು ಹೋಗಿದ್ದಾನೆ ಅವನು, ಅದು ಅವನದೇ ಆದ ವೇನಲ್ಲೂ ತೋರಿಸ್ಕೊಂಡು ಹೋಗಿದ್ದಾನೆ. ಅಲ್ಲಿ ನಿರ್ಮಾಪಕರು ಬಂದ್ಬಿಟ್ಟು ರೇ ಇದನ್ನು ಹಿಂಗೆ ಮಾಡಿ ಅದನ್ನು ಹಿಂಗೆ ಮಾಡಿ, ಇಲ್ವೇ ಇಲ್ಲ. ನಾನು ಒಂದೇ ಒಂದು ದಿನ ಓವರ್ ಆಲ್ ಶೂಟಿಂಗ್ ಹೋಗಿದ್ದು, ಟೋಟಲ್ ಫಿಲಮ್ನಲ್ಲಿ ಒಂದು ದಿನ ಶೂಟಿಂಗ್ ಹೋಗಿದ್ದು, ಒಂದು ದಿನ ನೋಡಿದ್ದಷ್ಟೇ. ನಾನು ನೋಡಿದಾಗಲೂ ಅವಾಗ ನನಗೆ ಅನಿಸಿದ್ದಷ್ಟೇ, ಇದು ಕಮರ್ಷಿಯಲ್ ಸಿನಿಮಾ ಯಾವುದೇ ಕಾರಣಕ್ಕೂ ಅಲ್ಲ. ಏನಿದೆ ಇವತ್ತಿನ ದಿನ, ಏನು ಒಂದು ಕಡೆ ಆಗಿರ್ತಕ್ಕಂಥ ಒಂದು ವಿಚಾರವನ್ನು ತೆಗೆದುಕೊಂಡು ಅದನ್ನು ನಿರ್ದೇಶಕರು ಏನನ್ನು ಹೇಳಬೇಕು ಅದನ್ನು ಜೊತೆಗೆ ಸ್ಥಳೀಯ ಪ್ರತಿಭೆಗಳನ್ನು ಹುಡುಕಿ ಒಂದು ಮಾಡಿರ್ತಕ್ಕಂಥ ಸಿನಿಮಾ ಫಾಲ್ಗುಣಿ ಸರ್.
ಈಗ ಜೊತೆಗೆ ಅದರ ಜೊತೆಗೆ ಕಸ್ಟಡಿ ಅನ್ನೋ ಸಿನಿಮಾ ಸಹ ನೀವು ರಿಲೀಸ್ ಮಾಡ್ತಾ ಇದ್ದೀರಾ. ನಿಮ್ಮದೇ ಸಂಸ್ಥೆಯ ನಿರ್ಮಾಣನ Custody?
Friendly match.
Friendly match.
ಈ ವಿಷಯ ತುಂಬಾ ಸೆನ್ಸ್, ಇದು ಸ್ವಲ್ಪ ಬೇರೆ ತರಾನೇ ಇನ್ವೆಸ್ಟಿಗೇಷನ್ ಆಗ್ಬೇಕು. ಮ್ಯಾಟ್ರನ್ನೆಲ್ಲ ಆದಷ್ಟು ತುಂಬಾ ಕಾನ್ಫಿಡೆನ್ಷಿಯಲ್ ಆಗಿಡಿ. ಬೇಗ ರಿಪೋರ್ಟ್ ಕೊಡಿ.
ಖಂಡಿತ ಸರ್. ಅಲ್ರಿ, ಈ ಕೇಸ್ ಕ್ಲೋಸ್ ಆದ್ರೂ ಕೂಡ ನಮ್ DC sir ಆಫೀಸ್ಗೆ ಮುಖರ್ಜಿ ಬರ್ದು ಹಾಕದ್ನಲ್ಲ. ರೈ, ಮರ್ಯಾದೆಗೆ ಕೇಳಿದಕ್ಕೆ ಉತ್ತರ ಕೊಡ್ರಿ.
ಸರ್, ಆ ವಯ್ಯನ್ ಮೇಲೆ ಸೇಟ್ ತೀರ್ಸ್ಕೋಬೇಕು ಅಂದ್ರೆ ಅದಕ್ಕೆ ಬೇಜಾನ್ ದಾರಿ ಇದೆ ಸರ್. ಈ ಸೇಟ್ಕೊಂಡು ರಾಜಕೀಯ ಮಾಡೋದು ಬೇಡ ಸರ್.
ಮಾಚಿನ ಕೊಲೆ ಆಯ್ತಲ್ಲ, ನಿಂಗೇನಾದ್ರೂ ಗೊತ್ತಾ?
ಯಾರು ನಿಮ್ಗೆ ಸುಳ್ಳು ಹೇಳವ್ರೆ ಸ್ವಾಮಿ, ದೇವರಾಣುವೆ.
ಅಂದ್ರೆ ಆ ಮನುಷ್ಯ ಕರಪ್ಟ ಅಥವಾ ನಿಯತ್ತಾಗೆ ಡ್ಯೂಟಿ ಮಾಡಿ ಕೇಸ್ ಕ್ಲೋಸ್ ಮಾಡದ್ನ ಅಂತ.
ಸತ್ತೋದ್ನಲ್ಲ ಸರ್ ಮಾಚ, ಅವ್ನು ನಮ್ ದೊಡ್ಡಪ್ಪನ ಮಗನೇ ಸರ್.
ಫಾಲ್ಗುಣಿ ಎಲ್ಲೋದ್ಲು?
ಏನ್ ಮಾವ, ಮದುವೆ ಯಾವ ಚೌಟ್ರಿಲ್ ಮಾಡಮ್ಮ?
ಎಣ್ಣೆ ಇಟ್ಟಲ್ಲಿ ಮನೆ ದಾರಿನೇ ಮರ್ತ್ಬಿಟ್ಟು ಹೋಯ್ತಾ ಇದೆಯಲ್ಲ.
ಏ, ನಾನು ನಮ್ಮನೆ ರೋಡ ಮರ್ತ್ಬಿಟ್ಟು ನಿಮ್ಮನೆ ರೋಡಲ್ಲಿ ಬಂದಿದ್ದೀನಿ ಅಂತ ತಿಳ್ಕೊಂಡೇನಲ್ಲೇ ಮಂಕೆ.
ಇವನು ಗೌಡ್ರ ಮಗಳು ಪಾಲ್ಗುಣಿನ ಮುಟ್ಟಿದ್ದು ಅಲ್ದೆ ಅವಳನ್ನ ಗಾಡಿ ಮೇಲೆ ಕೂರ್ಸ್ಕೊಂಡು ಮನೆ ತನಕ ಬಿಟ್ ಬಂದವನೆ. ಬಿಟ್ಟಾರಾ?
ನನ್ ಜಾತಿ ಏನೋ ನಿನ್ ಜಾತಿ ಏನೋ.
ನನ್ ಜೊತೆ ಮಲ್ಗುವಾಗ ಈ ಜಾತಿ ಆಟ ಬರ್ಲಿಲ್ಲ, ಬೈಕ್ ಬಾಯಿ ಹಾಕಿ ನಾಯಿ ತರ ನೆಕ್ವಾಗ ಈ ಜಾತಿ ಆಟ ಬರ್ಲಿಲ್ಲ, ಈಗ ಮದ್ವೆ ಅನ್ ಕೂಡ್ಲೆ ಜಾತಿ ಆಟ ಬಂದ್ಬಿಡ್ತಾ?
ಸರ್, ಆ ರಮೇಶನೇ ಫೋನ್ ಮಾಡ್ತಾವನೆ ಸರ್.
ಓಡೋಗ್ಬಿಟ್ಲು ರೀ, ಓಡೋಗ್ಬಿಟ್ಲು.
ಗೌಡ್ರ ಮಗಳು ಓಡೋಗ್ಬಿಟ್ಲಂತೆ ಕಣ್ರಪ್ಪ.